ನಮಸ್ಕಾರ ಎಲ್ಲ ಹಿಂದೂ ಕಾರ್ಯಕರ್ತರಿಗೆ ಗೋಪ್ರೇಮಿಗಳಿಗೆ ಆಹ್ವಾನವನ್ನು ಕೊಡ್ತಾ ಇದ್ದೇನೆ ನಾಳೆ ಮೂರನೇ ತಾರೀಕು ಚಲೋ ಇಂಗ್ಳಿ ಅನ್ನುವಂಥ ಕಾರ್ಯಕ್ರಮವನ್ನು ಕರೆ ಕೊಡ್ತಾ ಇದ್ದೀವಿ ಕಳೆದ ಇಪ್ಪತ್ತೆಂಟನೇ ತಾರೀಕಿಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗ್ಳಿ ಗ್ರಾಮದಲ್ಲಿ ಗೋರಕ್ಷಕರನ್ನ ಮೇಲೆ ಐದು ಜನ ಗೋರಕ್ಷಕರನ್ನು ತೆಂಗಿನ ಮರಕ್ಕೆ ಕಟ್ಟಿ ಹಾಕಿ ದಾರುಣವಾಗಿ ಭಯಾನಕವಾಗಿ ಭೀಕರವಾಗಿ ಏನು ಹತ್ಯೆ ಮಾಡುವಂಥ ಪ್ರಯತ್ನವನ್ನು ಮಾಡಿದರೂ ಆ ಜಿಹಾದಿಗಳ ವಿರುದ್ಧ ತಟ್ಟಿ ನಾಳೆ ಇಂಗಳಿ ಕರೆಯನ್ನು ಕೊಟ್ಟಿದ್ದೀವಿ ದಯವಿಟ್ಟು ಎಲ್ಲ ಹಿಂದೂ ಬಾಂಧವರು ಕಾರ್ಯಕರ್ತರು ಗೋಪ್ರೇಮಿಗಳು ಈ ಜಿಹಾದಿಗಳಿಗೆ ಈ ತಾಲಿಬಾನಿಗಳಿಗೆ ಈ ನರರಾಕ್ಷಸರಿಗೆ ಉತ್ತರ ಕೊಡೋದಕ್ಕೋಸ್ಕರವಾಗಿ ನಾಳೆ ತಾವೆಲ್ಲ ಬೆಳಗಾವಿಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚನ್ನಮ್ಮ ವೃತ್ತಕ್ಕೆ ಬರಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಹಲವಾರು ಮಠಾಧೀಶರು ಬರ್ತಾ ಇದ್ದಾರೆ ರಾಜಕೀಯ ನಾಯಕರು ಬರ್ತಾ ಇದ್ದಾರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಪ್ರಮೋದ್ ಜಿ ಮುತಾಲಿಕ್ ಅವರು ಇರ್ತಾರೆ ರಾಷ್ಟ್ರೀಯ ಗೌರವಾಧ್ಯಕ್ಷರಾದಂಥ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವರು ಇರ್ತಾರೆ ನಾವೆಲ್ಲರೂ ಸಹ ಚೆನ್ನಮ್ಮ ವೃತ್ತದಲ್ಲಿ ಸೇರಿ ಅಲ್ಲಿಂದ ಸಹಸ್ರಾರು ಸಂಖ್ಯೆಯಲ್ಲಿ ನಾವು ಇಂಗಳಿಗೆ ಹೋಗೋದಿದೆ ಅಲ್ಲಿ ಆ ಜಿಹಾದಿಗಳಿಗೆ ಆ ಗೋ ಹಂತಕರಿಗೆ ಆ ತಾಲಿಬಾನಿಗಳಿಗೆ ಚಾಲೆಂಜ್ ಹಾಕೋದಿದೆ ನಿಮ್ಮ ಕಡೆ ಎಷ್ಟು ಬಡಿಗೆಗಳಿದ್ದಾವೆ ಕೋಲುಗಳಿದ್ದಾವೆ ಎಷ್ಟು ಮರಗಳಿದ್ದಾವೆ ಎಷ್ಟು ಹಗ್ಗಗಳಿದ್ದಾವೆ ಕಟ್ ಹಾಕಿ ಎಷ್ಟು ಹೊಡೆಯೋದಕ್ಕೆ ನಿಮ್ಗೆ ಸಾಧ್ಯ ಇದೆ ತಾಕತ್ತಿದ್ರೆ ಹೊಡಿರಿ ಅನ್ನುವಂಥದ್ದನ್ನು ಸವಾಲು ಸ್ವೀಕಾರ ಮಾಡಿ ನಾವು ನಾಳೆ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂದರೆ ಮೂರನೇ ತಾರೀಕು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚನ್ನಮ್ಮ ಸರ್ಕಲ್ ಬೆಳಗಾವಿಯ ಚನ್ನಮ್ಮ ಸರ್ಕಲ್ ಅಲ್ಲಿ ಎಲ್ಲರೂ ಸೇರೋಣ ಅಲ್ಲಿಂದ ಸಾವಿರಾರು ಸಂಖ್ಯೆಯಲ್ಲಿ ನಾವು ಇಂಗಳಿಗೆ ಹೋಗಿ ಈ ಜಿಹಾದಿಗಳಿಗೆ ಗೋ ಹಂತಕರಿಗೆ ಗೋ ರಕ್ಷಣೆಗೆ ಹಲ್ಲೆ ಮಾಡಿದಂಥ ಆ ತಾಲಿಬಾನಿಗಳಿಗೆ ತಕ್ಕ ಪಾಠವನ್ನು ಕಳಿಸೋಣ ಅಂತ ಹೇಳಿ ಈ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಜೈ ಶ್ರೀರಾಮ್ ಜೈ ಗೋ ಮಾತೆ ನಮಸ್ಕಾರ ಎಲ್ಲ ಹಿಂದೂ ಕಾರ್ಯಕರ್ತರಿಗೆ ಗೋಪ್ರೇಮಿಗಳಿಗೆ ಆಹ್ವಾನವನ್ನು ಕೊಡ್ತಾ ಇದ್ದೇನೆ ನಾಳೆ ಮೂರನೇ ತಾರೀಕು ಚಲೋ ಇಂಗ್ಳಿ ಅನ್ನುವಂಥ ಕಾರ್ಯಕ್ರಮವನ್ನು ಕರೆ ಕೊಡ್ತಾ ಇದ್ದೀವಿ ಕಳೆದ ಇಪ್ಪತ್ತೆಂಟನೇ ತಾರೀಕಿಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗ್ಳಿ ಗ್ರಾಮದಲ್ಲಿ ಗೋರಕ್ಷಕರನ್ನ ಮೇಲೆ ಐದು ಜನ ಗೋರಕ್ಷಕರನ್ನು ತೆಂಗಿನ ಮರಕ್ಕೆ ಕಟ್ಟಿ ಹಾಕಿ ದಾರುಣವಾಗಿ ಭಯಾನಕವಾಗಿ ಭೀಕರವಾಗಿ ಏನು ಹತ್ಯೆ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ರು ಆ ಜಿಹಾದಿಗಳ ವಿರುದ್ಧ ತೊಡೆ ತಟ್ಟಿ ನಾಳೆ ಇಂಗಳಿ ಕರೆಯನ್ನು ಕೊಟ್ಟಿದ್ದೀವಿ ದಯವಿಟ್ಟು ಎಲ್ಲ ಹಿಂದೂ ಬಾಂಧವರು ಕಾರ್ಯಕರ್ತರು ಗೋಪ್ರೇಮಿಗಳು ಈ ಜಿಹಾದಿಗಳಿಗೆ ಈ ತಾಲಿಬಾನಿಗಳಿಗೆ ಈ ನರರಾಕ್ಷಸರಿಗೆ ಉತ್ತರ ಕೊಡೋದಕ್ಕೋಸ್ಕರವಾಗಿ ನಾಳೆ ತಾವೆಲ್ಲ ಬೆಳಗಾವಿಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚೆನ್ನಮ್ಮ ವೃತ್ತಕ್ಕೆ ಬರಬೇಕು ಹೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಹಲವಾರು ಮಠಾಧೀಶರು ಬರ್ತಾ ಇದ್ದಾರೆ ರಾಜಕೀಯ ನಾಯಕರು ಬರ್ತಾ ಇದ್ದಾರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಪ್ರಮೋದ್ ಜಿ ಮುತಾಲಿಕ್ ಅವರು ಇರ್ತಾರೆ ರಾಷ್ಟ್ರೀಯ ಗೌರವಾಧ್ಯಕ್ಷರಾದಂಥ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವರು ಇರ್ತಾರೆ ನಾವೆಲ್ಲರೂ ಸಹ ಚೆನ್ನಮ್ಮ ವೃತ್ತದಲ್ಲಿ ಸೇರಿ ಅಲ್ಲಿಂದ ಸಹಸ್ರಾರು ಸಂಖ್ಯೆಯಲ್ಲಿ ನಾವು ಇಂಗ್ಳಿಗೆ ಹೋಗೋದಿದೆ ಅಲ್ಲಿ ಆ ಜಿಹಾದಿಗಳಿಗೆ ಆ ಗೋ ಹಂತಕರಿಗೆ ಆ ತಾಲಿಬಾನಿಗಳಿಗೆ ಚಾಲೆಂಜ್ ಹಾಕೋದಿದೆ ನಿಮ್ಮ ಕಡೆ ಎಷ್ಟು ಬಡಿಗೆಗಳಿದ್ದಾವೆ ಕೋಲುಗಳಿದ್ದಾವೆ ಎಷ್ಟು ಮರಗಳಿದ್ದಾವೆ ಎಷ್ಟು ಹಗ್ಗಗಳಿದ್ದಾವೆ ಕಟ್ ಹಾಕಿ ಎಷ್ಟು ಹೊಡೆಯೋದಕ್ಕೆ ನಿಮ್ಗೆ ಸಾಧ್ಯ ಇದೆ ತಾಕತ್ತಿದ್ರೆ ಹೊಡಿರಿ ಅನ್ನುವಂಥದ್ದನ್ನು ಸವಾಲು ಸ್ವೀಕಾರ ಮಾಡಿ ನಾವು ನಾಳೆ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂದರೆ ಮೂರನೇ ತಾರೀಕು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚನ್ನಮ್ಮ ಸರ್ಕಲ್ ಬೆಳಗಾವಿಯ ಚೆನ್ನಮ್ಮ ಸರ್ಕಲಲ್ಲಿ ಎಲ್ಲರೂ ಸೇರೋಣ ಅಲ್ಲಿಂದ ಸಾವಿರಾರು ಸಂಖ್ಯೆಯಲ್ಲಿ ನಾವು ಇಂಗಳಿಗೆ ಹೋಗಿ ಈ ಜಿಹಾದಿಗಳಿಗೆ ಗೋ ಹಂತಕರಿಗೆ ಗೋ ರಕ್ಷಣೆಗೆ ಹಲ್ಲೆ ಮಾಡಿದಂಥ ಆ ತಾಲಿಬಾನಿಗಳಿಗೆ ತಕ್ಕ ಪಾಠವನ್ನು ಕಳಿಸೋಣ ಅಂಥೇಳಿ ಈ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಜೈ ಶ್ರೀರಾಮ್ ಜೈ ಗೋಮಾತೆ